ಎಲ್ರಿಗೂ ನಮಸ್ಕಾರ. ನಾವೀಗ ಬಂದಿರೋದು ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ ದೇವಾಲಯ, ಗದಗ ಜಿಲ್ಲೆಯಲ್ಲಿರುವಂಥದ್ದು. ಈ ದೇವಾಲಯ ಕಲ್ಯಾಣ ಚಾಲುಕ್ಯರ ಶೈಲಿಯ ಒಂದು ಹಿಂದೂ ದೇವಾಲಯವಾಗಿದೆ. ಇಲ್ಲಿ ನಾವು ಈ ದೇವಾಲಯದಲ್ಲಿ ಎರಡು ಗರ್ಭಗುಡಿಗಳನ್ನು ಗಮನಿಸಬಹುದು. ಇದು ಸೂರ್ಯ ದೇವನಿಗೆ ಸಂಬಂಧಿಸಿದ ಗರ್ಭಗುಡಿಯಾಗಿದ್ದರೆ, ಈ ಪಕ್ಕದಲ್ಲಿ ನಮಗೆ ಕಾಣುವಂಥದ್ದು ಶಿವನಿಗೆ ಸಂಬಂಧಪಟ್ಟ ಗರ್ಭಗುಡಿಯಾಗಿದೆ. ಅಂದರೆ ಸೂರ್ಯ ದೇವಾಲಯ ಮತ್ತು ಶಿವ ದೇವಾಲಯ ಎಂಬಂತಹ ಎರಡು ದೇವಾಲಯಗಳನ್ನು ಕಾಣ್ಬೋದು. ಇಲ್ಲಿ ಎದುರಿಗೆ ನನ್ನೇಶ್ವರ ದೇವಾಲಯವನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ಗರ್ಭಗುಡಿಯಲ್ಲಿ ನಾವು ಹೊರಭಾಗದಲ್ಲಿ ಗಮನಿಸಿದ್ರೆ ದ್ವಾರದ ಕೆತ್ತನೆ ಅತ್ಯಂತ ಸುಂದರವಾಗಿರುವುದನ್ನು ಕಾಣಬಹುದು. ಅಂದರೆ ಅಲಂಕಾರಿಕವಾದಂತಹ ದ್ವಾರದ ಕೆತ್ತನೆ ಇದೆ. ಈ ದೇವಾಲಯ ನಾಗರ, ವೇಸರ ಮತ್ತು ದ್ರಾವಿಡ ಶೈಲಿಯನ್ನು ಕೂಡ ಒಳಗೊಂಡಿದೆ. 11, 12ನೇ ಶತಮಾನದ ವೇಳೆಗೆ ನಿರ್ಮಾಣವಾದಂಥ ಒಂದು ದ್ವಿಕೂಟ ದೇವಾಲಯ ಅಂತ ಕೂಡ ನಾವು ಇದನ್ನು ಕರೀಬಹುದು. ಇದು ದೇವಾಲಯದ ಹೊರಭಾಗ. ಇಲ್ಲಿ ನಾವೀಗ ದೇವಾಲಯದ ಒಳಭಾಗವನ್ನು ಪ್ರವೇಶಿಸಿದ್ರೆ ಗರ್ಭಗುಡಿಯ ಮೇಲ್ಭಾಗ ಸ್ವಲ್ಪ ಹಾನಿಗೊಂಡಿರೋದು ಕಾಣುತ್ತದೆ. ಅದೇ ರೀತಿ ಕಂಬಗಳ ಅತ್ಯಂತ ಸೂಕ್ಷ್ಮವಾದಂತಹ ಕೆತ್ತನೆಗಳನ್ನು ನಾವಿಲ್ಲಿ ಗಮನಿಸಲಿಕ್ಕೆ ಸಾಧ್ಯವಿದೆ. ಇದು ಶಿವದೇವಾಲಯದ ಒಳಗಿರುವಂತಹ ಕಂಬಗಳ ಕೆತ್ತನೆ. ಕಂಬಗಳ ಬುಡದಲ್ಲಿ ಕೂಡ ಸುಂದರವಾದಂತಹ ಕೆತ್ತನೆಗಳನ್ನು ನಾವು ನೋಡಲು ಸಾಧ್ಯವಿದೆ. ದೇವಾಲಯದ ಒಳಭಾಗದ ಕಂಬದ ಬುಡದ ಕೆತ್ತನೆ. ಇಲ್ಲಿ ನೋಡಿ, ಆನೆಗಳನ್ನು ನಾವು ನೋಡಬಹುದು. ದ್ವಾರದ ಅಕ್ಕಪಕ್ಕದಲ್ಲಿ ಹೂ ಬಿಡುವ ಬಳ್ಳಿಗಳ ಒಂದು ಕೆತ್ತನೆ ಇದೆ. ಅದೇ ರೀತಿ ಸಂಗೀತಗಾರರು, ನೃತ್ಯಗಾರರು, ಭಾರತೀಯ ಶಾಸ್ತ್ರೀಯ ನಾಟ್ಯದ ಕೆಲವೊಂದು ಮುದ್ರೆಗಳನ್ನು ಹೊಂದಿರುವಂತಹ ಕೆತ್ತನೆಗಳನ್ನು ಕೂಡ ನೋಡ್ಬೋದು. ಇಲ್ಲಿ ಗಮನಿಸಿ ನೋಡಿ, ಈ ಭಾಗದಲ್ಲಿ ಎಷ್ಟೊಂದು ಸುಂದರವಾದಂತಹ ಕೆತ್ತನೆ ಇದೆ. ಅಲ್ಲಿ ಶಿಲೆಗೆ ಯಾವುದೇ ರೀತಿ ತೊಂದರೆ ಬಾರದ ಹಾಗೆ ಈ ಒಂದು ಸೂಕ್ಷ್ಮತೆಯನ್ನು ಕೆತ್ತುವುದು ಅಷ್ಟೊಂದು ಸುಲಭವಾದಂಥದ್ದಲ್ಲ. ಇಲ್ಲಿ ಕೂಡ ಹಲವಾರು ರೀತಿಯಾದಂತಹ ಮರದ ಬಳ್ಳಿಗಳು ಇತ್ಯಾದಿಗಳನ್ನು ಕೂಡ ಬಾಗಿಲಿನ ಪಕ್ಕದ ಭಾಗದಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಇನ್ನೊಂದು ಭಾಗದಲ್ಲಿ ಕಂಡುಬರುವಂಥದ್ದು ಸೂರ್ಯ ದೇವಾಲಯ ಅಂತ ನಾವು ಅದನ್ನು ಹೇಳ್ತೇವೆ. ಸೂರ್ಯ ದೇವಾಲಯದ ಬಾಗಿಲಿನ ಮೇಲೆ ಕೂಡ ತುಂಬ ಸುಂದರವಾದಂತಹ ಕೆತ್ತನೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಿದೆ. ಈ ಸೂರ್ಯ ದೇವಾಲಯದ ಒಳಭಾಗದಲ್ಲಿ ಯಾವುದೇ ರೀತಿಯಾದ ಸೂರ್ಯನ ವಿಗ್ರಹಗಳಿಲ್ಲ. ಹೊರಭಾಗದ ಬಾಗಿಲಿನ ಕೆತ್ತನೆಯ ಮೂಲಕ ಅದು ಸೂರ್ಯ ದೇವಾಲಯ ಅಂತ ನಾವು ಗುರುತಿಸಲಿಕ್ಕೆ ಸಾಧ್ಯವಿದೆ. ಹಾಗಂತ ಶಿವ ದೇವಾಲಯದಲ್ಲಿ ಇರುವಂತಹ ಶಿವಲಿಂಗ 3 ಅಡಿಗಳಷ್ಟು ಎತ್ತರವಾಗಿರುವಂತಹ ಶಿವಲಿಂಗವಾಗಿತ್ತು ಅಂತ ಕೂಡ ಹೇಳ್ತಾರೆ. ಇವತ್ತು ಒಂದು ಶಿವಲಿಂಗವನ್ನು ಆ ಭಾಗದಲ್ಲಿ ನಾವು ಗಮನಿಸಲಿಕ್ಕೆ ಸಾಧ್ಯವಿದೆ. ಇಲ್ಲಿ ನೋಡಿದಾಗ ಈ ಒಂದು ದ್ವಾರದ ಕೆತ್ತನೆ ಎಷ್ಟೊಂದು ಸುಂದರವಾಗಿದೆ ಎಂಬುದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ದ್ವಾರದ ಪ್ರತಿಯೊಂದು ಭಾಗದಲ್ಲಿ ಕೂಡ ವಿಭಿನ್ನವಾದಂತಹ ಕೆತ್ತನೆಗೆ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ. ಹಾಗೂ ಮೇಲ್ಛಾವಣಿಯಲ್ಲಿ ಕೂಡ, ಮಧ್ಯದ ಮೇಲ್ಛಾವಣಿಯಲ್ಲಿ ಈ ರೀತಿ ಚಕ್ರಾಕಾರದ ಒಂದು ಕೆತ್ತನೆಯನ್ನು ನಾವು ನೋಡಬಹುದು. ಹಾಗೆ ಮುಂದೆ ಸಾಗಿದರೆ ಇವತ್ತು ಇಲ್ಲಿ ಶಿವಲಿಂಗವನ್ನು ಕೂಡ ಈ ಭಾಗದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಇದು ಅತ್ಯಂತ ಸುಂದರವಾದಂತಹ ಲಕ್ಕುಂಡಿಯ ಕಾಶಿ ವಿಶ್ವನಾಥ ಅಥವಾ ಕಾಶಿ ವಿಶ್ವೇಶ್ವರ ದೇವಾಲಯದ ಒಳಭಾಗದ ಒಂದು ನೋಟ. ದೇವಾಲಯದ ಹಲವು ಭಾಗದಲ್ಲಿ ರಾಮಾಯಣ ಮಹಾಭಾರತದ ದೃಶ್ಯಗಳು ಕೂಡ ಇದ್ದಾವೆ.